ಎಲ್ಲರಿಗೂ ನಮಸ್ಕಾರ. ಇಂದಿನ ನಮ್ಮ ಚರ್ಚೆಯ ವಿಷಯ ಸಂಧ್ಯಾವಂದನೆಯ ಅಂತರಂಗ.
ನಮಸ್ಕಾರ.
ಇದಕ್ಕಾಗಿ ನಾವು ವಿಜಯೇಂದ್ರ ರಾಮನಾಥ ಭಟ್ಟರು ಬರೆದ ಸಂಧ್ಯಾವಂದನೆಯ ಅಂತರಂಗ ಮತ್ತೆ ಗಾಯತ್ರಿ ಸುಧಾ ಸೌರಭ ಈ ಎರಡು ಗ್ರಂಥಗಳ ಆಯ್ದ ಭಾಗಗಳನ್ನು ನೋಡಲಿದ್ದೇವೆ.
ಹೌದು.
ನಾವು ಇವತ್ತು ಮಾತಾಡ್ತಿರೋದು ಕೇವಲ ಒಂದು ಆಚರಣೆ ಬಗ್ಗೆ ಅಲ್ಲ, ಅದಕ್ಕಿಂತ ಹೆಚ್ಚಾಗಿ ಒಂದು ದೈನಂದಿನ ಕ್ರಿಯೆಯ ಮೂಲಕ ಒಬ್ಬ ವ್ಯಕ್ತಿ ಬ್ರಹ್ಮಾಂಡದ ಜೊತೆ ಹೇಗೆ ಒಂದು ಆ ಸಂಪರ್ಕವನ್ನ ಸಾಧಿಸಬಹುದು ಅನ್ನೋದ್ರ ಬಗ್ಗೆ.
ಹೌದು, ಇದನ್ನು ಒಂದು ಪಯಣ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಈ ಗ್ರಂಥಗಳು ಸಂಧ್ಯಾವಂದನೆಯನ್ನ ಕೇವಲ ಕರ್ಮಕಾಂಡದ ಚೌಕಟ್ಟಲ್ಲಿ ನೋಡೋದಿಲ್ಲ. ಬದಲಾಗಿ ಅದೊಂದು ಆಧ್ಯಾತ್ಮಿಕ ತಪಸ್ಸು ಅಂತ ವಿವರಿಸ್ತವೆ.
ಆಧ್ಯಾತ್ಮಿಕ ತಪಸ್ಸು
ಅಂದ್ರೆ ವ್ಯಕ್ತಿಯಲ್ಲಿ ಅಡಗಿರುವ ದೈವಿಕ ಶಕ್ತಿಯನ್ನ ಜಾಗೃತಗೊಳಿಸೋ ಒಂದು ದೈನಂದಿನ ಸಾಧನೆ.
ಈ ಚರ್ಚೆಯ ಮೂಲಕ ಈ ಆಚರಣೆಯ ಹಿಂದಿನ ಆಳವಾದ ತತ್ವಗಳನ್ನ ಅರ್ಥ ಮಾಡ್ಕೊಳ್ಳೋಣ. ಇದನ್ನ ಸ್ವಲ್ಪ ಬಿಡಿಸಿ ನೋಡೋಣ.
ಖಂಡಿತ. ಇದರ ಅರ್ಥ ಇದು ಕೇವಲ ಒಂದು ಪೂಜೆ ಅಥವಾ ವಿಧಿಯಲ್ಲ. ಇದು ವ್ಯಕ್ತಿಯ ಆಂತರಿಕ ಶಕ್ತಿಯನ್ನ ಜಾಗೃತಗೊಳಿಸೋ ಒಂದು ಶಿಸ್ತುಬದ್ಧವಾದ ದೈನಂದಿನ ಸಾಧನೆ.
ಓ.
ಗ್ರಂಥದ ಪ್ರಕಾರ ಉಪನಯನವಾದ ಪ್ರತಿಯೊಬ್ಬರಿಗೂ, ಅದರಲ್ಲೂ ಮುಖ್ಯವಾಗಿ ಬ್ರಾಹ್ಮಣರಿಗೆ, ತಮ್ಮ ಬ್ರಾಹ್ಮಣ್ಯವನ್ನ, ಅಂದ್ರೆ ತಮ್ಮ ಜ್ಞಾನ ನಿಷ್ಠೆಯ ಸ್ವಭಾವವನ್ನ ಉಳಿಸ್ಕೊಳ್ಳೋಕೆ ಇದು ಅತ್ಯಗತ್ಯ ಅಂತ ಹೇಳಲಾಗಿದೆ.
ಅತ್ಯಗತ್ಯ ಅಂತ ಹೇಳಿದ್ರಿ. ಅಂದ್ರೆ ಒಂದು ವೇಳೆ ಇದನ್ನ ಆಚರಿಸ್ಲಿಲ್ಲ ಅಂದ್ರೆ ಅದರಿಂದಾಗೋ ಪರಿಣಾಮಗಳ ಬಗ್ಗೆ ಮೂಲಗಳೇನ್ ಹೇಳ್ತವೆ?
ಮೂಲಗಳ ಪ್ರಕಾರ ಇದನ್ನ ಆಚರಿಸಿದ್ದಿದ್ರೆ ವ್ಯಕ್ತಿಯು ಅಶುದ್ಧನಾಗ್ತಾನೆ ಮತ್ತೆ ಬೇರೆ ವೈದಿಕ ಕರ್ಮಗಳನ್ನ ಮಾಡೋಕೆ ಅನರ್ಹನಾಗ್ತಾನೆ ಅಂತ ಒಂದು ನಂಬಿಕೆ ಇದೆ. ಇದನ್ನ ಸ್ಪಷ್ಟವಾಗಿ ಉಲ್ಲೇಖಿಸಲಾಗಿದೆ. ಇದು ಒಂದು ರೀತಿ ದೈನಂದಿನ ಆಧ್ಯಾತ್ಮಿಕ ಶುದ್ಧೀಕರಣ ಪ್ರಕ್ರಿಯೆ ಇದ್ದ ಹಾಗೆ.
ಒಂದು ನಿಮಿಷ. ಅಶುದ್ಧ ಅಂದ್ರೆ ಇಲ್ಲಿ ಅದರ ಅರ್ಥ ಏನು? ಇದು ದೈಹಿಕ ಶುದ್ಧಿಯ ಮಾತೆ ಅಥವಾ ಯಾವುದಾದ್ರೂ ಮಾನಸಿಕ ಅಥವಾ ಆಧ್ಯಾತ್ಮಿಕ ಸ್ಥಿತಿಯನ್ನ ಇದು ಸೂಚಿಸುತ್ತಾ? ಈಗಿನ ಕಾಲದಲ್ಲಿ ಈ ಪದವನ್ನ ಕೇಳುಗರು ಹೇಗೆ ಅರ್ಥ ಮಾಡ್ಕೋಬಹುದು?
ಇದು ಬಹಳ ಮುಖ್ಯವಾದ ಪ್ರಶ್ನೆ. ಇಲ್ಲಿ ಅಶುದ್ಧತೆ ಅಂದ್ರೆ ದೈಹಿಕ ಕೊಳೆಯಲ್ಲ.
ಸರಿ.
ಬದಲಾಗಿ ದಿನನಿತ್ಯದ ಜೀವನದಲ್ಲಿ ನಾವು ತಿಳಿದೆಯೋ ತಿಳಿದೋ ಮಾಡೋ ಸಣ್ಣಪುಟ್ಟ ತಪ್ಪುಗಳಿಂದ, ನಕಾರಾತ್ಮಕ ಆಲೋಚನೆಗಳಿಂದ ಮನಸ್ಸಿನ ಮೇಲೆ ಉಂಟಾಗೋ ಒಂದು ರೀತಿಯ ಆಧ್ಯಾತ್ಮಿಕ ಮಲಿನತೆ.
ಓ, ಹಾಗೆ.
ಸಂಧ್ಯಾವಂದನೆಯು ಈ ಮಲಿನತೆಯನ್ನ ಪ್ರತಿದಿನ ತೊಳೆದು ಮನಸ್ಸನ್ನ ಶುದ್ಧವಾಗಿರಿಸೋ ಒಂದು ಪ್ರಕ್ರಿಯೆ ಅಂತ ಈ ಗ್ರಂಥ ಪ್ರತಿಪಾದಿಸುತ್ತೆ.
ಹಾಗಾದ್ರೆ ಈ ದೈನಂದಿನ ಶುದ್ಧೀಕರಣ ಪ್ರಕ್ರಿಯೆಯಿಂದ ಸಿಗೋ ಪ್ರಯೋಜನಗಳೇನು? ಆಧ್ಯಾತ್ಮಿಕ ಪ್ರಯೋಜನಗಳ ಜೊತೆಗೆ ನಮ್ಮ ದೈನಂದಿನ ಬದುಕಿಗೆ ಉಪಯುಕ್ತವಾಗೋ ಅಂತ ಲೌಕಿಕ ಪ್ರಯೋಜನಗಳು ಇವ್ಯಾ?
ಖಂಡಿತವಾಗಿಯೂ ಎರಡೂ ಇವೆ. ಆಧ್ಯಾತ್ಮಿಕವಾಗಿ ನೋಡಿದ್ರೆ ತಿಳಿಯದೆ ಮಾಡೋ ಪಾಪಗಳ ಪರಿಹಾರ.
ನಾನು ಅನ್ನೋ ಅಹಂಕಾರವನ್ನ ಕಡಿಮೆ ಮಾಡೋದು ಮತ್ತು ಅಂತಿಮವಾಗಿ ಮೋಕ್ಷ ಸಾಧನೆಗೆ ಇದು ದಾರಿಯಾಗತ್ತೆ ಅಂತ ಗ್ರಂಥ ಹೇಳುತ್ತೆ.
ಸರಿ.
ಆದರೆ ಲೌಕಿಕ ಪ್ರಯೋಜನಗಳ ಪಟ್ಟಿಯೂ ದೊಡ್ಡದಿದೆ.
ಉದಾಹರಣೆಗೆ?
ಮೂಲಗಳಲ್ಲಿ 15ಕ್ಕೂ ಹೆಚ್ಚು ಪ್ರಯೋಜನಗಳನ್ನ ಪಟ್ಟಿ ಮಾಡಿದ್ದಾರೆ. ಪ್ರಮುಖವಾಗಿ ಏಕಾಗ್ರತೆ ಹೆಚ್ಚಾಗೋದು, ಉತ್ತಮ ಆರೋಗ್ಯ, ದೀರ್ಘಾಯುಷ್ಯ ಮತ್ತೆ ಮುಖದಲ್ಲಿ ತೇಜಸ್ಸು ಹೆಚ್ಚಾಗೋದು.
ಹೌದಾ?
ಆದರೆ ಇವೆಲ್ಲವೂ ಪರೋಕ್ಷ ಫಲಗಳು. ಇಲ್ಲಿ ಗಮನಿಸಬೇಕಾದ ಅಂಶ ಅಂದ್ರೆ, ಸಂಧ್ಯಾವಂದನೆಯ ಮುಖ್ಯ ಉದ್ದೇಶ ಸಂಪತ್ತು ಅಥವಾ ಆರೋಗ್ಯವನ್ನ ಕೇಳೋದಲ್ಲ.
ಹಾಗಾದ್ರೆ ಮುಖ್ಯ ಉದ್ದೇಶ ಏನು?
ಬದಲಾಗಿ ಧೀಶಕ್ತಿಯನ್ನ, ಅಂದ್ರೆ ನಮ್ಮ ಬುದ್ಧಿಶಕ್ತಿಯನ್ನ ಚುರುಕುಗೊಳಿಸಿ ಸರಿಯಾದ ನಿರ್ಧಾರಗಳನ್ನ ತೆಗೆದುಕೊಳ್ಳೋ ಸಾಮರ್ಥ್ಯವನ್ನ ಹೆಚ್ಚಿಸೋದು.
ಅಂದ್ರೆ ಇದೊಂದ್ ರೀತಿ ಮನಸ್ಸಿಗೆ ಮಾಡೋ ದೈನಂದಿನ ವ್ಯಾಯಾಮ ಇದ್ದಾಗೆ.
ಹೌದು.
ನಮ್ಮ ನಿರ್ಧಾರಗಳೇ ನಮ್ಮ ಜೀವನವನ್ನ ರೂಪಿಸೋದು ಅಲ್ವಾ? ಹಾಗಾಗಿ ಆ ನಿರ್ಧಾರ ತಗೊಳ್ಳೋ ಪ್ರಕ್ರಿಯೆಯನ್ನ ಶುದ್ಧೀಕರಿಸೋದು ಇದರ ಗುರಿ. ಇದು ನಿಜಕ್ಕೂ ಒಂದು ವಿಶಿಷ್ಟವಾದ ಆಲೋಚನೆ.
ನಿಖರವಾಗಿ. ಗಾಯತ್ರಿ ಜಪದ ಮೂಲಕ ಈ ಧೀಶಕ್ತಿಯನ್ನ ಪಡೆದುಕೊಳ್ಳೋದೇ ಸಂಧ್ಯಾವಂದನೆಯ ಪ್ರಮುಖ ಗುರಿ.
ಹಾಗಾದ್ರೆ ಈ ಧೀಶಕ್ತಿಯನ್ನ ಪಡೆಯೋಕೆ ಇರೋ ಪ್ರಮುಖ ಮಾರ್ಗವೇ ಗಾಯತ್ರಿ ಜಪ ಅಲ್ವಾ? ಅದೇ ಈ ಸಂಪೂರ್ಣ ಆಚರಣೆಯ ಕೇಂದ್ರ ಬಿಂದು ಅನ್ಬೋದು.
ಹೌದು.
ಮೂಲ ಗ್ರಂಥವು ಗಾಯತ್ರಿಯನ್ನ ವೇದಮಾತೆ ಅಂತ ಕರೆಯುತ್ತೆ. ಇದರ ಹಿಂದಿನ ಕಾರಣ ಏನು?
ಇಲ್ಲಿರುವ ಒಂದು ಸ್ವಾರಸ್ಯಕರ ಅಂಶ ಅಂದ್ರೆ, ಗಾಯತ್ರಿ ಮಂತ್ರವನ್ನ ಜಪಿಸೋದು ಸಕಲ ವೇದಗಳನ್ನ ಪಠಿಸಿದ ಹಾಗೆ ಅಂತ ಗ್ರಂಥದಲ್ಲಿ ವಿವರಿಸಲಾಗಿದೆ.
ಓ.
ವೇದಗಳು ಜ್ಞಾನದ ಸಾಗರ ಇದ್ದ ಹಾಗೆ. ಎಲ್ಲರಿಗೂ ಅದನ್ನ ಸಂಪೂರ್ಣವಾಗಿ ಅಧ್ಯಯನ ಮಾಡಕ್ಕೆ ಆಗಲ್ಲ. ಆದರೆ ಗಾಯತ್ರಿಯು ವೇದಗಳ ಸಾರವನ್ನ ತನ್ನಲ್ಲಿ ಅಡಗಿಸಿಕೊಂಡಿದೆ. ಹಾಗಾಗಿ ಗಾಯತ್ರಿಯನ್ನ ಜಪಿಸೋದು ವೇದಗಳ ಸಾರವನ್ನ ಪಡೆಯೋ ಒಂದು ಸುಲಭ ಮಾರ್ಗ ಅಂತ ಲೇಖಕರು ವಿವರಿಸ್ತಾರೆ.
ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಈ ಪ್ರಸಿದ್ಧ ಮಂತ್ರದ ಅರ್ಥವನ್ನ ಗ್ರಂಥ ಹೇಗೆ ವಿವರಿಸುತ್ತೆ?
ಈ ಮಂತ್ರದ ತಿರುಳು ಒಂದು ಪ್ರಾರ್ಥನೆ. ಜಗತ್ತನ್ನು ಸೃಷ್ಟಿಸೋ, ಎಲ್ಲ ಗುಣಗಳಿಂದ ಪರಿಪೂರ್ಣನಾದ, ಜ್ಞಾನಾನಂದ ಸ್ವರೂಪಿಯಾದ ಸವಿತೃದೇವನನ್ನ.
ಅಂದ್ರೆ ಸೂರ್ಯನ ಅಂತರ್ಯಾಮಿಯಾದ ನಾರಾಯಣ?
ಹೌದು, ಶ್ರೀಮನ್ನಾರಾಯಣನನ್ನ ನಾವು ಧ್ಯಾನಿಸುತ್ತೇವೆ. ಆ ದೇವನು ನಮ್ಮ ಧೀಯನ್ನ, ಅಂದ್ರೆ ನಮ್ಮ ಬುದ್ಧಿಶಕ್ತಿಯನ್ನ ಸನ್ಮಾರ್ಗದಲ್ಲಿ ಪ್ರಚೋದಿಸಲಿ ಅನ್ನೋದೇ ಈ ಪ್ರಾರ್ಥನೆಯ ಸಾರ. ಇದು ಕೇವಲ ಐಶ್ವರ್ಯಕ್ಕಾಗಲಿ ಆರೋಗ್ಯಕ್ಕಾಗಲಿ ಮಾಡೋ ಪ್ರಾರ್ಥನೆಯಲ್ಲ, ಬದಲಾಗಿ ನಮ್ಮ ಬುದ್ಧಿಯನ್ನ ಶುದ್ಧೀಕರಿಸಿ ದೈವಿಕ ಜ್ಞಾನದತ್ತ ಕೊಂಡೊಯ್ಯಲಿ ಅನ್ನೋ ಒಂದು ಉನ್ನತ ಮಟ್ಟದ ಪ್ರಾರ್ಥನೆ.
ಅದಕ್ಕಾಗಿಯೇ ಲೇಖಕರು ಗಾಯತ್ರಿ ಸುಧಾ ಸೌರಭ ಅಂತ ಒಂದು ವಿಶೇಷ ಭಾಗವನ್ನೇ ಗಾಯತ್ರಿಯ ಮಹಿಮೆಯನ್ನ ವಿವರಿಸೋಕೆ ಮೀಸಲಿಟ್ಟಿದ್ದಾರೆ. ಅದರ ಮಹತ್ವ ಅಷ್ಟಿದೆ.
ಹೌದು, ಗಾಯತ್ರಿಯ ಮಹತ್ವ ಎಷ್ಟಿದೆ ಅಂದ್ರೆ ಅದರ ಪ್ರತಿಯೊಂದು ಮಗ್ಗುಲನ್ನು ವಿವರಿಸೋಕೆ ಲೇಖಕರು ಒಂದು ಪ್ರತ್ಯೇಕ ವಿಭಾಗವನ್ನೇ ರಚಿಸಿದ್ದಾರೆ.
ಇದು ಸಂಧ್ಯಾವಂದನೆಯ ಹೃದಯ ಭಾಗ ಅನ್ನೋದಕ್ಕೆ ಇದಕ್ಕಿಂತ ದೊಡ್ಡ ಸಾಕ್ಷಿ ಬೇಕಿಲ್ಲ.
ಇಲ್ಲಿ ನನ್ನನ್ನ ಬಹಳ ಆಕರ್ಷಿಸಿದ ಇನ್ನೊಂದು ವಿಷಯ ಇದೆ. ಸಂಧ್ಯಾವಂದನೆ ಕೇವಲ ಮಂತ್ರಗಳನ್ನ ಹೇಳಿ ಮುಗಿಸೋ ಒಂದು ಯಾಂತ್ರಿಕ ಕ್ರಿಯೆಯಲ್ಲ.
ಖಂಡಿತ ಇಲ್ಲ.
ಬದಲಿಗೆ ನಾವು ಒಬ್ಬ ಅತಿಥಿಯನ್ನ ಮನೆಗೆ ಕರೆದು ಸತ್ಕರಿಸಿ ಬೀಳ್ಕೊಡೋ ಅಷ್ಟೇ ವೈಯಕ್ತಿಕವಾದ ಒಂದು ಸಂಬಂಧವನ್ನ ದೈವದೊಂದಿಗೆ ಸ್ಥಾಪಿಸೋ ಪ್ರಯತ್ನ. ಈ ಆಲೋಚನೆಯೇ ಆಚರಣೆಯ ಸ್ವರೂಪವನ್ನ ಬದಲಾಯಿಸುತ್ತೆ.
ಅತ್ಯುತ್ತಮವಾಗಿ ಹೇಳಿದ್ರಿ. ಇದು ಈ ಆಚರಣೆಯನ್ನ ಒಂದು ಯಾಂತ್ರಿಕ ಕ್ರಿಯೆಯಿಂದ ಮೇಲೆತ್ತಿ ಒಂದು ಜೀವಂತ ಅನುಭವನ್ನಾಗಿ ಮಾಡುತ್ತೆ. ಮೂಲದಲ್ಲಿ ವಿವರಿಸಿದ ಹಾಗೆ ಗಾಯತ್ರಿ ಜಪಕ್ಕೆ ಮುಂಚೆ ಆಯಾತು ವರದಾ ದೇವಿ ಅನ್ನೋ ಮಂತ್ರದ ಮೂಲಕ ಗಾಯತ್ರಿ ದೇವಿಯನ್ನ ಸಾಧಕನ ಹೃದಯ ಮಂಟಪಕ್ಕೆ ಆಹ್ವಾನಿಸಲಾಗುತ್ತೆ. ಇದನ್ನ ಆವಾಹನೆ ಅಂತಾರೆ.
ಅಂದ್ರೆ ಜಪ ಮಾಡೋವಾಗ ಆ ದೈವಿಕ ಶಕ್ತಿ ನಮ್ಮ ಜೊತೆ ಇರುತ್ತೆ ಅನ್ನೋ ಭಾವನೆಯೊಂದಿಗೆ ಮಾಡೋದು.
ನಿಖರವಾಗಿ. ಆಮೇಲೆ ಜಪ ಮುಗಿದ ಮೇಲೆ ಉತ್ತಮೇ ಶಿಖರೇ ದೇವಿ ಅನ್ನೋ ಮಂತ್ರದಿಂದ ಆ ದೇವತೆಗೆ ಗೌರವಪೂರ್ವಕವಾಗಿ ಬೀಳ್ಕೊಳ್ಳಲಾಗುತ್ತೆ.
ಓಕೆ.
ಇದನ್ನ ವಿಸರ್ಜನೆ ಅಥವಾ ಉದ್ವಾಸನೆ ಅಂತ ಕರೀತಾರೆ. ಇದು ನಾವು ಮನೆಗೆ ಬಂದ ಅತಿಥಿಗಳನ್ನ ಹೇಗೆ ಸ್ವಾಗತಿಸಿ ಸತ್ಕರಿಸಿ ಬೀಳ್ಕೊಡ್ತೀವೋ ಅದೇ ರೀತಿಯ ಒಂದು ಗೌರವ ಸೂಚಕ ಕ್ರಿಯೆ.
ಇದು ಒಂದು ಪ್ರಮುಖ ಪ್ರಶ್ನೆಯನ್ನ ಹುಟ್ಟುಹಾಕುತ್ತೆ. ಆವಾಹನೆ ಮಂತ್ರಗಳಲ್ಲಿ ದೇವಿ ಅಂತ ಸ್ತ್ರೀಲಿಂಗದ ಪದಗಳಿವೆ.
ಹೌದು.
ಅದೇ ಗಾಯತ್ರಿ ಮಂತ್ರದ ಅಂತಿಮ ದೇವತೆ ಸೂರ್ಯನಲ್ಲಿರೋ ನಾರಾಯಣ ಅಂತಾನೂ ಹೇಳಲಾಗುತ್ತೆ. ಸ್ತ್ರೀರೂಪದ ಆವಾಹನೆ ಮತ್ತು ಪುರುಷ ರೂಪದ ಧ್ಯಾನ, ಇದರಲ್ಲಿ ಗೊಂದಲವಿಲ್ವೇ?
ಇದೊಂದು ಸುಂದರವಾದ ದೇವತಾಶಾಸ್ತ್ರದ ಪರಿಕಲ್ಪನೆ. ಗ್ರಂಥದ ಪ್ರಕಾರ ಮೂಲಶಕ್ತಿ ಪರಮಾತ್ಮ ನಾರಾಯಣ.
ಸರಿ.
ಆದರೆ ಆ ಶಕ್ತಿಯನ್ನ ನಾವು ಗ್ರಹಿಸೋಕೆ, ಪೂಜಿಸೋಕೆ ಬೇರೆ ಬೇರೆ ರೂಪಗಳು ಬೇಕು. ಇದನ್ನ ಹೀಗೆ ಯೋಚಿಸ್ಬೋದು. ವಿದ್ಯುತ್ ಅಂದ್ರೆ ಪವರ್ ಒಂದೇ. ಆದರೆ ಅದು ಬಲ್ಬಲ್ಲಿ ಬೆಳಕಾಗಿ, ಫ್ಯಾನ್ನಲ್ಲಿ ಗಾಳಿಯಾಗಿ, ಹೀಟರ್ನಲ್ಲಿ ಶಾಖವಾಗಿ ವ್ಯಕ್ತವಾಗುತ್ತೆ.
ಓ, ಅದ್ಭುತವಾದ ಹೋಲಿಕೆ. ಅಂದ್ರೆ ಮೂಲ ಶಕ್ತಿ ಒಂದೇ ಆದ್ರೂ ಅದರ ಕಾರ್ಯಕ್ಕೆ ತಕ್ಕಂತೆ ಬೇರೆ ಬೇರೆ ರೂಪಗಳಲ್ಲಿ ನಾವದನ್ನ ಆರಾಧಿಸ್ತೀವಿ.
ಹೌದು. ಈ ಆವಾಹನೆ ಮತ್ತು ವಿಸರ್ಜನೆಯ ಮಂತ್ರಗಳು ಆ ಪರಮಾತ್ಮನ ದೈವಿಕ ಶಕ್ತಿಯ ಸ್ತ್ರೀ ರೂಪಗಳನ್ನ ಸಂಬೋಧಿಸ್ತವೆ. ಸಾಧಕನು ತನ್ನ ಧ್ಯಾನಕ್ಕೆ ಮತ್ತು ಜಪಕ್ಕೆ ಸಹಾಯ ಮಾಡೋಕೆ ಗಾಯತ್ರಿ ರೂಪದಲ್ಲಿರೋ ಆ ದೈವಿಕ ಶಕ್ತಿಯನ್ನ ತನ್ನ ಹೃದಯಕ್ಕೆ ಆಹ್ವಾನಿಸ್ತಾನೆ. ಹಾಗಾಗಿ ಇಲ್ಲಿ ಯಾವುದೇ ವಿರೋಧಾಭಾಸ ಇಲ್ಲ. ಬದಲಾಗಿ ದೈವತ್ವದ ವಿವಿಧ ರೂಪಗಳನ್ನ ಆರಾಧಿಸುವ ಒಂದು ಸಮಗ್ರ ದೃಷ್ಟಿಕೋನ ಇದೆ.
ಹಾಗಾದ್ರೆ ಇದೆಲ್ಲದರ ಒಟ್ಟು ಅರ್ಥ ಏನು? ಇದೆಲ್ಲವೂ ಆಚರಣೆಯನ್ನ ಒಂದು ಅರ್ಥಪೂರ್ಣ ಸಂವಾದದ ಹಂತಕ್ಕೆ ಕೊಂಡೊಯ್ಯುತ್ತೆ ಅಲ್ವಾ?
ಖಂಡಿತ.
ಅದಕ್ಕಾಗಿಯೇ ಗ್ರಂಥವು ಅನುಸಂಧಾನದ ಮಹತ್ವವನ್ನ ಪದೇ ಪದೇ ಒತ್ತಿ ಹೇಳುತ್ತೆ.
ಅನುಸಂಧಾನ?
ಅನುಸಂಧಾನ ಅಂದ್ರೆ ಮಂತ್ರದ ಅರ್ಥವನ್ನ ಧ್ಯಾನಿಸ್ತಾ ಆಚರಿಸೋದು. ಕೇವಲ ಬಾಯ್ಪಾಠ ಮಾಡಿ ಹೇಳೋದಕ್ಕೂ ಅದರ ಅರ್ಥವನ್ನ ತಿಳಿದು ಶ್ರದ್ಧೆಯಿಂದ ಆಚರಿಸೋದಕ್ಕೂ ಅಜಗಜಾಂತರ ವ್ಯತ್ಯಾಸ ಇದೆ.
ಖಂಡಿತ.
ಅರ್ಥ ತಿಳಿದು ಶ್ರದ್ಧೆಯಿಂದ ಆಚರಿಸಿದಾಗ ಮಾತ್ರ ಪೂರ್ಣ ಫಲ ಸಿಗುತ್ತೆ ಅಂತ ಲೇಖಕರು ಸ್ಪಷ್ಟಪಡಿಸ್ತಾರೆ.
ಇಷ್ಟೆಲ್ಲ ಆಳವಾದ ತತ್ವಗಳನ್ನ ಮತ್ತೆ ಆಚರಣೆಯ ಸೂಕ್ಷ್ಮಗಳನ್ನ ವಿವರಿಸೋಕೆ ಲೇಖಕರಾದ ವಿಜಯೇಂದ್ರ ರಾಮನಾಥ ಭಟ್ಟರಿಗೆ ಇಷ್ಟೊಂದು ದೊಡ್ಡ ಎರಡು ಸಂಪುಟಗಳ ಗ್ರಂಥವನ್ನೇ ಬರೀಬೇಕಾಯ್ತೆ. ಇದರ ಹಿಂದಿನ ಪ್ರೇರಣೆ ಏನು?
ಇದನ್ನ ನಾವೊಂದು ವಿಶಾಲ ದೃಷ್ಟಿಕೋನದಲ್ಲಿ ನೋಡಬೇಕು. ಲೇಖಕರು ತಮ್ಮ ಸುತ್ತಲಿನ ಸಮಾಜದಲ್ಲಾಗ್ತಿದ್ದ ಬದಲಾವಣೆಗಳನ್ನ ಸೂಕ್ಷ್ಮವಾಗಿ ಗಮನಿಸಿದ್ದಾರೆ. ಅವರು ಗ್ರಂಥದ ಮುನ್ನುಡಿಯಲ್ಲಿ ತಮ್ಮ ಉದ್ದೇಶವನ್ನ ಸ್ಪಷ್ಟಪಡಿಸಿದ್ದಾರೆ. ಈಗಿನ ಜೀವನಶೈಲಿ, ಪಾಶ್ಚಾತ್ಯ ಶಿಕ್ಷಣ ಪದ್ಧತಿ ಮತ್ತೆ ಸರಿಯಾದ ಮಾರ್ಗದರ್ಶನದ ಕೊರತೆಯಿಂದಾಗಿ ಈ ಸಂಧ್ಯಾವಂದನೆಯಂತಹ ಆಚರಣೆ ಕ್ಷೀಣಿಸ್ತಾ ಇದೆ ಅಂತ ಅವರು ಗುರುತಿಸಿದ್ದಾರೆ.
ಕೇವಲ ಆಚರಣೆ ಕ್ಷೀಣಿಸ್ತಿರೋದು ಮಾತ್ರವೇ ಕಾರಣವಾ, ಅಥವಾ ಬೇರೆ ಕಾರಣಗಳೂ ಇದ್ವಾ?
ಅದಲ್ಲದೆ ಆಚರಿಸೋರಲ್ಲಿ ಕೂಡ ಪಾಠಭೇದಗಳಿಂದ, ಅಂದ್ರೆ ಬೇರೆ ಬೇರೆ ಪದ್ಧತಿಗಳು ಮತ್ತು ಕ್ರಮಗಳಿಂದ ಸಾಕಷ್ಟು ಗೊಂದಲ ಇರೋದನ್ನ ಅವರು ಕಂಡುಕೊಂಡಿದ್ದಾರೆ.
ಓ, ಸರಿ ಸರಿ.
ಒಂದೇ ಆಚರಣೆಗೆ ಹಲವಾರು ಪಾಠಾಂತರಗಳಿದ್ದಾಗ ಯಾವುದು ಸರಿ, ಯಾವುದು ತಪ್ಪು ಅನ್ನೋ ಗೊಂದಲ ಸಹಜ ಅಲ್ವಾ?
ಹೌದು.
ಈ ಎಲ್ಲ ಗೊಂದಲಗಳನ್ನ ನಿವಾರಿಸಿ ಒಂದು ಸಮಗ್ರವಾದ, ಅರ್ಥಪೂರ್ಣವಾದ ಕೈಪಿಡಿಯನ್ನ ಮುಂದಿನ ಪೀಳಿಗೆಗೆ ನೀಡಬೇಕು ಅನ್ನೋದು ಅವರ ಮುಖ್ಯ ಉದ್ದೇಶವಾಗಿತ್ತು.
ಇಷ್ಟೊಂದು ದೊಡ್ಡ ಗ್ರಂಥವನ್ನ ರಚಿಸುವಾಗ ಲೇಖಕರಿಗೆ ತಮ್ಮ ಜವಾಬ್ದಾರಿಯ ಅರಿವು ಖಂಡಿತ ಇದ್ದಿರುತ್ತೆ. ತಮ್ಮ ಈ ದೊಡ್ಡ ಕೆಲಸದ ಬಗ್ಗೆ ಅವರು ಯಾವ ರೀತಿ ಭಾವನೆಯನ್ನ ವ್ಯಕ್ತಪಡಿಸಿದ್ದಾರೆ? ಅವರ ದೃಷ್ಟಿಯಲ್ಲಿ ಈ ಗ್ರಂಥದ ಪಾತ್ರ ಏನು?
ಅದು ಅವರ ವಿನಮ್ರತೆಯನ್ನ ತೋರಿಸುತ್ತೆ. ರಾಮಾಯಣದಲ್ಲಿ ರಾಮನಿಗಾಗಿ ಸೇತುವೆ ಕಟ್ಟೋಕೆ ತನ್ನ ಕೈಲಾದಷ್ಟು ಮರಳನ್ನ ಹೊತ್ತು ಸಹಾಯ ಮಾಡದ ಅಳಿಲಿದೆಯಲ್ವಾ?
ಹೌದು.
ಅದರ ಹಾಗೆ ತನ್ನ ಈ ಸಣ್ಣ ಪ್ರಯತ್ನವು ಧರ್ಮದ ಸೇತುವೆಯನ್ನ ಬಲಪಡಿಸೋಕೆ, ಮುಂದಿನ ಪೀಳಿಗೆಗೆ ದಾರಿದೀಪವಾಗಲಿ ಅನ್ನೋ ಒಂದು ವಿನಮ್ರ ಭಾವನೆಯಿಂದ ಈ ಗ್ರಂಥವನ್ನ ರಚಿಸಿದ್ದೀನಿ ಅಂತ ಲೇಖಕರು ಹೇಳ್ಕೊಂಡಿದ್ದಾರೆ.
ಈ ಗ್ರಂಥದ ರಚನೆ ಬಗ್ಗೆ ಹೇಳೋದಾದ್ರೆ, ಅದನ್ನ ಎರಡು ಸಂಪುಟಗಳಲ್ಲಿ ವಿಂಗಡಿಸಲಾಗಿದೆ. ಇದು ಕೇವಲ ಗಾತ್ರದ ಕಾರಣಕ್ಕೋ ಅಥವಾ ಇದರ ಹಿಂದೆ ಬೇರೆ ತರ್ಕ ಇದೆಯಾ?
ಇದರ ರಚನೆ ಬಹಳ ವೈಜ್ಞಾನಿಕವಾಗಿದೆ. ಮೊದಲನೇ ಸಂಪುಟವನ್ನ ಭಕ್ತಿಯುಕ್ತ ಕರ್ಮಯೋಗ ಅಂತ ಕರೆದಿದ್ದಾರೆ.
ಕರ್ಮಯೋಗ.
ಹೌದು. ಇದು ಆಚರಣೆಯ ಕ್ರಮ, ಅಂದ್ರೆ ಹೇಗೆ ಮಾಡಬೇಕು ಅನ್ನೋದರ ಮೇಲೆ ಗಮನ ಹರಿಸುತ್ತೆ. ಮಂತ್ರಗಳು, ಅವುಗಳ ಅರ್ಥ ಮತ್ತು ಮಾಡೋ ವಿಧಾನವನ್ನ ಇದು ವಿವರಿಸುತ್ತೆ.
ಮತ್ತು ಎರಡನೇ ಸಂಪುಟ?
ಎರಡನೇ ಸಂಪುಟವನ್ನ ಭಕ್ತಿಯುಕ್ತ ಜ್ಞಾನಯೋಗ ಅಂತ ಹೆಸರಿಸಿದ್ದಾರೆ.
ಇದು ಆಚರಣೆಯ ಹಿಂದಿನ ತತ್ವ, ಅಂದ್ರೆ ಏಕೆ ಮಾಡಬೇಕು ಅನ್ನೋದನ್ನ ವಿವರಿಸುತ್ತೆ.
ಓ, ಹೇಗೆ ಮತ್ತು ಏಕೆ?
ಹೌದು. ಅನುಸಂಧಾನ ಅಂದ್ರೆ ಮಂತ್ರಗಳ ಆಳವಾದ ಅರ್ಥ, ದೇವತಾಶಾಸ್ತ್ರ ಮತ್ತು ತತ್ವಜ್ಞಾನದ ಮೇಲೆ ಇದು ಬೆಳಕು ಚೆಲ್ಲುತ್ತೆ. ಹೀಗೆ ಕರ್ಮ ಮತ್ತೆ ಜ್ಞಾನ ಎರಡನ್ನೂ ಒಟ್ಟಿಗೆ ನೀಡೋ ಮೂಲಕ ಒಂದು ಪರಿಪೂರ್ಣ ಅನುಭವವನ್ನು ನೀಡೋಕೆ ಲೇಖಕರು ಪ್ರಯತ್ನಿಸಿದ್ದಾರೆ.
ಹಾಗಾದ್ರೆ ಈ ಗ್ರಂಥಗಳ ಮೂಲಕ ನಾವು ನಡೆಸಿದ ಈ ಚರ್ಚೆಯ ಕೊನೆಯಲ್ಲಿ ಸಂಧ್ಯಾವಂದನೆಯು ಕೇವಲ ಒಂದು ಧಾರ್ಮಿಕ ಕರ್ತವ್ಯ ಅಲ್ಲ, ಬದಲಿಗೆ ವ್ಯಕ್ತಿತ್ವ ವಿಕಸನಕ್ಕೆ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಗೆ ಇರೋ ಒಂದು ಪ್ರಬಲ ಸಾಧನ ಅನ್ನೋದನ್ನ ನಾವು ಅರಿತೇವು.
ಹೌದು. ಅಂತಿಮವಾಗಿ ಇದು ಒಂದು ದೈನಂದಿನ ಶಿಸ್ತಿನ ಮೂಲಕ ಪಿಂಡಾಂಡವನ್ನ, ಅಂದ್ರೆ ವ್ಯಕ್ತಿಯನ್ನ, ಬ್ರಹ್ಮಾಂಡದೊಂದಿಗೆ, ಅಂದ್ರೆ ಈ ವಿಶ್ವದೊಂದಿಗೆ ಸಂಪರ್ಕಿಸೋ ಒಂದು ಪ್ರಕ್ರಿಯೆ. ಆಚಮನ, ಪ್ರಾಣಾಯಾಮ, ಮಂತ್ರಜಪ ಇವೆಲ್ಲವೂ ನಮ್ಮ ಶರೀರ, ಮನಸ್ಸು ಮತ್ತೆ ಆತ್ಮವನ್ನ ವಿಶ್ವದ ಲಯದೊಂದಿಗೆ ಸಮೀಕರಿಸೋ ಪ್ರಯತ್ನಗಳೇ.
ಈ ಚರ್ಚೆಯನ್ನ ಮುಗ್ಸೋ ಮುಂಚೆ ನನ್ನ ಮನ್ಸಲ್ಲಿ ಒಂದು ಆಲೋಚನೆ ಬರ್ತಿದೆ. ಸಂಧ್ಯಾವಂದನೆಯನ್ನ ದಿನದ 3 ಹೊತ್ತು ಮಾಡೋದ್ರಿಂದ ಆಯಾ ಸಮಯದಲ್ಲಿ ತಿಳಿಯದೆ ಮಾಡಿದ ಪಾಪಗಳನ್ನ ಅದು ನಾಶಪಡಿಸುತ್ತೆ ಅಂತ ಈ ಗ್ರಂಥ ಹೇಳುತ್ತೆ.
ಹೌದು. ಪ್ರಾತಃಕಾಲದ ಸಂಧ್ಯಾವಂದನೆ ಹಿಂದಿನ ರಾತ್ರಿಯ ಪಾಪಗಳನ್ನ, ಮಧ್ಯಾಹ್ನದ ಸಂಧ್ಯಾವಂದನೆ ಬೆಳಗಿನ ಪಾಪಗಳನ್ನ, ಮತ್ತೆ ಸಾಯಂಕಾಲದ ಸಂಧ್ಯಾವಂದನೆ ಮಧ್ಯಾಹ್ನದ ಪಾಪಗಳನ್ನ ಪರಿಹರಿಸೋ ನಂಬಿಕೆ ಇದೆ.
ಇದು ನಮ್ಗೆ ಒಂದು ಆಳವಾದ ಚಿಂತನೆಯನ್ನ ಮೂಡಿಸುತ್ತೆ. ಮಾನವ ಜೀವನದಲ್ಲಿ ದೈನಂದಿನ ತಪ್ಪುಗಳು, ಪ್ರಮಾದಗಳು ಸಹಜ ಅಲ್ವಾ?
ಹೌದು, ಖಂಡಿತ.
ಮತ್ತು ಈ ಆಚರಣೆಯು ಅವುಗಳನ್ನ ಸರಿಪಡಿಸೋಕೆ ಒಂದು ದೈನಂದಿನ ರೀಸೆಟ್ ಅಥವಾ ಶುದ್ಧೀಕರಣದ ಅವಕಾಶವನ್ನ ನೀಡುತ್ತೆ. ಒಂದು ಕ್ಷಣ ಇದರ ಆಧ್ಯಾತ್ಮಿಕ ನಂಬಿಕೆಗಳನ್ನ ಬದಿಗಿಟ್ಟು ನೋಡಿದ್ರೂ ಈ ಪರಿಕಲ್ಪನೆಯ ಸೌಂದರ್ಯವನ್ನ ನಾವು ಗಮನಿಸಬಹುದು. ನಮ್ಮ ದೈನಂದಿನ ಚಟುವಟಿಕೆಗಳನ್ನ ಕೇವಲ ಉತ್ಪಾದಕತೆಗಾಗಿ ಅಥವಾ ಯಶಸ್ಸಿಗಾಗಿ ಅಳೆಯದೆ ನಮ್ಮ ಮನಸ್ಸು ಮತ್ತು ಉದ್ದೇಶಗಳನ್ನ ಪ್ರತಿದಿನ ಶುದ್ಧೀಕರಿಸಿಕೊಳ್ಳುವ ಒಂದು ಅವಕಾಶವಾಗಿ ಯಾಕೆ ನೋಡಬಾರ್ದು? ಬಹುಶಃ ಪ್ರತಿಯೊಬ್ಬರೂ ತಮಗೆ ಸರಿಹೊಂದುವ ಇಂಥ ಒಂದು ದೈನಂದಿನ ರೀಸೆಟ್ ಅನ್ನ ಕಂಡ್ಕೊಳ್ಬೇಕೇನೋ. ಅದೇ ಈ ಚರ್ಚೆಯ ಅಂತಿಮ ಆಲೋಚನೆ.